Radha, Radha, my dear Radha. ಓ, ಕಂಡೆ ಸುರಿವ ಮಳೆಯ ಕೊರೆವ ಚಳಿಯ ರಾತ್ರಿಯಲ್ಲಿ ಹೆಣ್ಣೊಂದನು, ಅಯ್ಯೋ ಕೆಣಕಿ ಕೆಣಕಿ ನಾನು ಸೋತೆನು. ರಾಧಾ,
ಗುರು,
ರಾಧಾ. ಆ ಏ, ಬುದ್ಧಿ ಇದೆ ನಿನಗೆ? ಮಧ್ಯರಾತ್ರಿ ಯಾಕೆ ವಿಷಲ್ ಹೊಡಿತ್ಯಾ?
ವಿಜಿಲೆಲ್ಲ ಗುರು, ರಾಧಾ ಇಲ್ಲಿಲ್ಲ ರಾಧಾ.
ರಾಧಾ ಎಲ್ಲೋ? ರಾಧಾ ಎಲ್ಲೋ? ಮತ್ತೆಲ್ಲೋ?
ನನಗೇನ್ ಗೊತ್ತು, ನೀನೇ ಕರೆಸ್ತಿದ್ದೆ ರಾಧಾ ರಾಧಾ ಅಂತ. ಕನಸ ಗುರು.
ಹೌದು ಪಿಲ್ಟು, ಹೌದು. ನನ್ ಜೀವನಾನೇ ಒಂದ್ ಕನಸಾಗ್ಬಿಟ್ಟಿದೆ. ನಾನ್ ಏನ್ ಮಾಡ್ಲಿ, ಹ್ಯಾಗ್ ಮೀಟ್ ಮಾಡ್ಲಿ? ನಾನ್ ಸ್ನೋ ಕ್ರೀಮ್ ಆಗಿದ್ದಿದ್ರೆ ಅವಳ ಕೆನ್ನೆನಾದ್ರೂ ಸವರ್ಬಹುದಾಗಿತ್ತು. ನಾನ್ ಮೈಸೂರ್ ಸ್ಯಾಂಡಲ್ ಸೋಪ್ ಆಗಿದ್ದಿದ್ರೆ ಅವಳ ಮೃ ಅವಳ ಮೃದುವಾದ ಮೈಯಾದ್ರೂ ಮುಟ್ಬಹುದಾಗಿತ್ತು. ನಾನ್ ರೇಷ್ಮೆ ಸೀರೆನಾದ್ರೂ ಆಗಿದ್ದಿದ್ರೆ ಅವಳ ಮೈ ತುಂಬಾ ಸುತ್ಕೋಬಹುದಾಗಿತ್ತು.
ಅಯ್ಯೋ, ಸೊಳ್ಳಾದ್ರೆ ಕಟ್ಬೋದಾಯ್ತು, ನೊಣಾದ ಗುಳ್ಗುಳು ಮಾಡ್ಬೋದಾಯ್ತು.
ಶಟಪ್. ನನ್ ದುರದೃಷ್ಟ, ಕಾರ್ ಮೆಕ್ಯಾನಿಕ್ ಆಗ್ಬಿಟ್ಟೆ. ಒಂದ್ಸಲ ಕಾರ್ ರಿಪೇರಿ ಮಾಡಿದ್ರೆ ಆರ್ ತಿಂಗಳಾದ್ರೂ ರಿಪೇರಿಗೆ ಬರಲ್ಲ. ಮತ್ತೆ ಅವಳ ಕಾರ್ ಯಾವಾಗ ರಿಪೇರಿಗೆ ಬರೋದು, ನಾನ್ ಯಾವಾಗ ಅವಳನ್ನ ನೋಡೋದು?
ಅಷ್ಟೇ ತಾನೇ ಗುರು, ಏನು ಯೋಚನೆ ಮಾಡ.
ಹಾ,
ಪ್ರತಿನಿತ್ಯ ಬೆಳಿಗ್ಗೆ ಒಂಬತ್ತುವರೆ ಗಂಟೆ ಆದ ತಕ್ಷಣ ಅವಳು ನಿಂಗೆ ಟ್ರೈನ್ ಟ್ರೈನ್ ಅಂತ ಫೋನ್ ಮಾಡಿ ಕರೆ ಮಾಡ್ತೀನಿ ಗುರು.
ಅದ ಹೇಗೋ
ಅವಳ ಕಾರ್ ನಂಬರ್ ಕೊಡು ಗುರು ಸಾಕು, ಜಸ್ಟ್ ಕಾರ್ ನಂಬರ್.
ಪಿಲ್ಟು, ಅದೇನ್ ತಲೆನೋ? ರಾಧಾ, ರಾಧಾ, ನೀನಾ ಹೋಗ್ ಬಿದ್ಕೋ.
ಗುರು ನಾನು ಗುರು ನಾನು. ಹಾಯ್.
ಹಾಯ್ ರಾಧಾ, ಬ್ರಹ್ಮಚಾರಿ ಗ್ಯಾರೇಜ್.
ಬ್ರಹ್ಮಚಾರಿ ಏನೇ
ನೋಡೆ ನಿಮ್ ಬ್ರಹ್ಮಚಾರಿ ಗ್ಯಾರೇಜು.
ಏನು ಬ್ರಹ್ಮಚಾರಿ ಗ್ಯಾರೇಜ್ ಅಂದ್ರೆ ಅಷ್ಟೊಂದು ಆನಂದ ಪಡ್ತೀರಲ್ಲ? ತಲೆಯಲ್ಲಿ ಬುದ್ಧಿ ಇಲ್ಲ ಅದಕ್ಕೆ.
ನಿಮ್ಮೊಬ್ಬರಿಗೆ ಬುದ್ಧಿ ಇಲ್ಲಮ್ಮ, ಅವರೆಲ್ಲ ಒಳ್ಳೆ ಬುದ್ಧಿವಂತರು. ಯಾಕೆಂದ್ರೆ ಮೊನ್ನೆ ರಾತ್ರಿ ನೀವು ಬಂದ್ರಿ, ಕಾರ್ ರಿಪೇರಿ ಮಾಡಿಸ್ಕೊಂಡ್ರಿ, ಹಾಗೇ ಹೊಟ್ಟದ್ರಲ್ಲ, ಕೊಟ್ರಿ, ಮುಖ್ಯವಾದ್ನ ಅಲ್ಲೇ ಬಿಟ್ಬಿಟ್ಟು ಬಂದ್ರಲ್ಲ.
ಹ್ಮ್ ಹ್ಮ್ ಹಣ ಕೊಟ್ವಲ್ಲ. ಮುಖ್ಯವಾದ ಏನು?
ರಸೀತಿ ರಸೀತಿ ನಿಮ್ ತಲುಪಿಸೋ ತನಕ ನಮ್ ಗುರು ಊಟ ಮಾಡಲ್ಲ. ತಗೊಳ್ಳಿ.
ನಿಮ್ ಗುರು ಅಂದ್ರೆ?
ಅದೇ ಮೊನ್ನೆ ರಾತ್ರಿ ನಿಮಗೆ ರಿಪೇರಿ ಮಾಡಿದ್ರಲ್ಲ.
ರಿಪೇರಿ ಮಾಡಿದ್ ನಮ್ಗಲ್ಲ, ನಮ್ ಕಾರ್ಗೆ.
ಓಹ್ ಸರಿ, ಅವರೇ.
ಅವ್ರೆ ಅವ್ರ ಹೆಸರೇನು ಅಂತ.
ಓಹೋ, R A J A Raja.
ಆಹಾ, what a lovely name.
Oh shut up. ಏಯ್, ರಸೀದಿ ಕೊಟ್ಟಾಯ್ತಲ್ಲ, ಗೆಟ್ ಔಟ್.
ಮೇಡಮ್, ನೀವು ತುಂಬಾ ಹಾಟಾಗಿದ್ದೀರಾ, ಸನ್ನಿಸ್ತನ ಮಾಡಿದ್ರೆ ವಾಸಿ.
Out, get out. ಬಂದ್ರೆ
ತಮಾಷೆ ಬಂದ್ರೆ.
Hello,
Is it Brahmachari's garage?
Yes yes, ಇದು ಬ್ರಹ್ಮಚಾರಿ ಗ್ಯಾರೇಜ್. ನಾನು ರಾಜ ಮಾತಾಡ್ತಿರೋದು.
ನಮ್ ಕಾರ್ ಯಾಕೋ ಬೆಳಗ್ಗೆಯಿಂದ ಸ್ಟಾರ್ಟೇ ಆಗ್ತಾ ಇಲ್ಲ, ತುಂಬಾ ಟ್ರಬಲ್ ಕೊಡ್ತಾ ಇದೆ.
ಅದು ನಂಗೆ ಗೊತ್ತು. ಹಾ, ನೀವೇನು ಯೋಚನೆ ಮಾಡಬೇಡಿ, ನೀವು ನೇರ ನನ್ ಗ್ಯಾರೇಜ್ ತಗೊಂಬನ್ನಿ, ಐದ್ ನಿಮಿಷದಲ್ಲಿ ರಿಪೇರಿ ಮಾಡ್ಬಿಡ್ತೀನಿ.
ಸ್ಟಾರ್ಟೇ ಆಗ್ತಾ ಇಲ್ಲ ಅಂತಿದೀನಿ, ಗ್ಯಾರೇಜ್ ಹೇಗ್ರಿ ತರೋದು? ನೋಡಿ, ನೀವೇ ಬರ್ಬೇಕು, ರಿಪೇರಿ ಮಾಡ್ಬೇಕು. It's your duty.
Duty ಏನೋ ಸರಿ, ವಿಸಿಟಿಂಗ್ ಹಾರ್ಸ್ ಅಲ್ದಿರೋ ಟೈಮಲ್ಲಿ ವಿಸಿಟ್ ಮಾಡು ಅಂತ ಕೇಳ್ತಿದ್ದೀರಲ್ಲ.
Please mister Raja.
ಓಹೋ, ಅಷ್ಟ್ ಸಾಕು ಅಷ್ಟ್ ಸಾಕು. ಹುಡುಗಿರ್ ಪ್ಲೀಸ್ ಅಂದ್ಬಿಟ್ರೆ ನಾನ್ ಸುಸ್ತು. ಮಿಡ್ ನೈಟ್ ಆದ್ರೂ ಸರಿ, ready, within a minute I am there. Bye bye.
ಏ ಕುಳ್ಳ, ಬಾರೋ ಇಲ್ಲಿ.
ಅದ್ ಯಾಕೆ ಈಗ ನೋಡ್ತಾ ಇದ್ದೀರಾ? ನಿಮ್ಗೇನ್ ಬೇಕು?
ಬೇಕಾಗಿದ್ದಿಲ್ವಲ್ಲ.
ಆ ಪಶುಪತಿ, ರೆಡಿ ಆಯ್ತಾ ಕಾರು?
ತಗೊಳಪ್ಪ, ಅಷ್ಟ್ ಸಲೀಸಾಗಿ ಕೆಲ್ಸ. ಕೆಟ್ಟೋಗಿರೋ ಈ ಕಾರ್ನು ಕೆಟ್ಟೋಗಿರೋ ಈ ತಲೆನೂ ರಿಪೇರ್ ಮಾಡೋದು ಬಹಳ ಕಷ್ಟ. ವೈಟ್ ಫಾರ್ ಸಮ್ ಟೈಮ್, ಬನ್ನಿ ರಿಪೇರ್.
ಏಯ್!
ಓ ಸಾರಿ ಸಾರಿ. ಲ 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 ಲ. ಅಯ್ಯೋ, ಲ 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 ಲ. Your car is ready, you can go to your college.
ಎಷ್ಟು ಚಾರ್ಜು?
ಆ ನಾನು ಈ ಚಿಕ್ಕ ಚಿಕ್ಕ ಕೆಲ್ಸಕ್ಕೆಲ್ಲ ಚಾರ್ಜ್ ಈಸ್ಕೊಳ್ಳಲ್ಲ. ನೀವು ತೃಪ್ತಿಯಿಂದ ಒಂದೇ ಒಂದು thanks ಹೇಳಿದ್ರೆ ಸಾಕು.
Thanks ಬೇರೆ ಕೇಡು. ಮೊನ್ನೆ ತಾನೇ ರಿಪೇರಿ ಮಾಡಿಸಿದ್ರು, ಆಗ್ಲೇ ಇವತ್ತು ರಿಪೇರಿ.
ತಗೊಳಪ್ಪ, ಮನುಷ್ಯನಿಗೆ ಒಂದೊಂದ್ ದಿನ ಒಂದೊಂದ್ ಅಂಗ ಕೆಡುವಾಗ ಆಫ್ಟರ್ ಆಲ್ ಇದು ಮಿಷಿನ್. ಇವತ್ತು ಬ್ರೇಕ್ ಹೋಗುತ್ತೆ, ನಾಳೆ ಡೈನಮೋ ಹೋಗುತ್ತೆ. ಏನೋ ನಿಮ್ ಪುಣ್ಯ ಚೆನ್ನಾಗಿದೆ, ಕಾರಲ್ಲಿ ಏನೇ ಕೆಟ್ರು ನಾನಿದೀನಿ. ಇದಕ್ಕೂ heart, lungs, E N T surgery ಅಂತ ಹತ್ತು ಜನ ಬೇರೆ ಬೇರೆ ಸ್ಪೆಷಲಿಸ್ಟ್ಗಳು ಇರೋ ಹಾಗೆ ಬ್ರೇಕು, ಡೈನಮೋ, ಸ್ಟೇರಿಂಗು ಅಂತ ಹತ್ತು ಜನ ಬೇರೆ ಬೇರೆ ಮೆಕ್ಯಾನಿಕ್ಸ್ ಇದ್ದಿದ್ರೆ ಏನ್ರಿ ಮಾಡ್ತಿದ್ರಿ? ರೇ ಸತ್ಯವಾಗ್ಲೂ ಹೇಳ್ತಿದ್ದೀನ್ರಿ, ಬೇಕಾದ್ರೆ ನೀವು ಕಾರಿ ಬಿಸಾಕ್ರಿ, ಹೊಸ ಕಾರೇ ತಗೊಳ್ಳಿ, ರಿಪೇರಿ ಬರ್ತಾನೆ ಇರುತ್ತೆ, ನಾನು ಬರ್ತಾನೆ ಇರ್ತೀನಿ.
ಅಬ್ಬಬ್ಬಬ್ಬ, ರಿಪೇರಿಗೆ ಬರ್ದೇ ಇರ್ಬೇಕಾದ್ರೆ ಏನ್ ಮಾಡ್ಬೇಕು?
ನಾನು ಇಟ್ಕೋಬೇಕು.
ವಾಟ್?
ಅಂದ್ರೆ ಹತ್ರ ಇಟ್ಕೋಬೇಕು ಅಂತ. ನಾನಿನ್ನು ಬರ್ತೀನಿ. ಸಾರಿ ಸಾರಿ.
ಹಲೋ, ಹಾ ಆಯ್ತಾಯ್ತು, ಆಮೇಲೆ ಹೇಳ್ತೀನಿ. ಓ ಬನ್ನಿ ಸರ್.
ನೆಕ್ಲೆಸ್ ಎಲ್ಲ ರೆಡಿ ಆಯ್ತೇನ್ರಿ?
ಆಗಿದೆ ಸರ್.
ತೋರ್ಸಿ ತೋರ್ಸಿ.
ಸರಿ ತೋರಿಸ್ತೇನೆ. ನಿಮ್ ಅತ್ತೆಯವ್ರು ಹೇಳಿದ ಮಾಡ್ಲ್ ಇದು. ಇದು ನಿಮ್ ಸೆಲೆಕ್ಷನ್.
ಹೌದಾ?
ಹೌದು.
ಪರವಾಗಿಲ್ಲ ರೀ, ಚೆನ್ನಾಗ್ ಮಾಡಿದ್ರಾ?
ಇದು ನಿಮ್ಮ ಮಾವವ್ರು ಹೇಳಿದ್ದು.
Wow, very good. ಎಷ್ಟಾಯ್ತು?
ಹಾ, ಇಪ್ಪತ್ತೆರಡು ಸಾವಿರದ ಆರ್ನೂರು ರೂಪಾಯಿ.
ಹ್ಮ್, ಹತ್ತು, ಹ್ಮ್, ಇಪ್ಪತ್ತು, ಹ್ಮ್, ತಗೊಳ್ಳಿ ಚಾರ್, ಬರ್ತೇನೆ.
ಸರಿ.
Thank you.
ಹಾ ಹಾ ಆಯ್ತು. ಆಯ್ತಾ? ಕ್ಯಾಶ್ ಅಲ್ಲಿ ಕಲೆಕ್ಟ್ ಮಾಡ್ಕೊಳ್ಳಿ.
ಟೋಕನ್ ನಂಬರ್ ಎಂಬತ್ತಾರು.
ನಾನೇ ಸರ್, ನಂಬರ್ ಎಂಬತ್ತಾರು ನಾನೇ, ತಗೊಳ್ಳಿ.
ಸೈನ್ ಮಾಡಿ ಕೊಡಿ, ತಗೊಂಡು ಕೊಡಿ.
ಟೋಕನ್ ನಂಬರ್ ನೂರ ಮೂವತ್ತೈದು.
ಅಲ್ಲಿ ಹೋಗಿ ತೋರಿಸಿ.
ಅತ್ತೆ ಅತ್ತೆ
ಹರೀಶ, ಏನು ಇದು? ಏನಾಯ್ತು?
ನೋಡ್ದ ಬಟ್ಟೆ ಎಲ್ಲ ಹೇಗೆ ಹೋಗಿದೆ.
ಏನು ಇದು ಗಾಯ? ಯಾರು ಮಾಡಿದ್ರು?
ಬದುಕಿರ್ಬಾರ್ದತ್ತೆ, ನಾನು ಖಂಡಿತ ಬದುಕಿರ್ಬಾರ್ದು.
ಅಯ್ಯೋ, ಏನಾಯ್ತು ಹೇಳಪ್ಪ?
ಅದೆಲ್ಲ ಆಮೇಲೆ ಹೇಳ್ತೀನಿ. ಅದೆಲ್ಲಿದೆ?
ಏನ್ ಹುಡುಕ್ತಾ ಇದ್ಯಾ?
ಅದೆಲ್ಲದು ತಗೊಳತ್ತೆ, ಹೊಡಿ.
ಅಯ್ಯೋ, ಮೊದ್ಲು ಹೇಳು, ಆಮೇಲೆ ಹೊಡಿತೀನಿ.
ಇಲ್ಲತ್ತೆ, ಇದರಿಂದ ಹೊಡಿದಿದ್ರೆ ಬುದ್ಧಿನೂ ಬರಲ್ಲ, ಹೇಳಕ್ಕೂ ಆಗಲ್ಲ. ಇದರಿಂದ ಎರಡು ಬಿದ್ರೇನೆ ಈ ಬಂತಲಕ್ ಬುದ್ಧಿ ಬರೋದು.
ಹೌದಾ?
ಹೊಡಿ ಹೊಡಿ.
ಹ್ಮ್, ಹೇಳು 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 ಮುಂಡೆದೆ.
ಅಯ್ಯೋ ಹೇಳ್ತೀನಿ, ಅಯ್ಯೋ ಹೇಳ್ತೀನಿ ಹೇಳ್ತೀನಿ. ಬೆಳ್ಳಿ ಅಂಗಡಿಯಿಂದ ನಾನು ಆಚೆಗ್ ಬಂದ, ನಾಲ್ಕು ಜನ ರೌಡಿಗಳು ನನ್ ನೋಡಿದ್ರ ಆಚೆ ನಾನೊಬ್ಬ, ಅವ್ರ ನಾಲ್ಕು ಜನ ನನ್ನ ಹಣ್ಣುಗಾಯಿ ನೀರ್ಗಾಯಿ ಮಾಡ್ಬಿಟ್ರು ಅತ್ತೆ.
ಹಾ.
ಇಲ್ಲೋಡು, ಒಂದ್ ಸರ ಕಿತ್ಕೊಂಡ್ಬಿಟ್ರು. ಇವೆರಡ್ ಸರನು ಉಳಿಸ್ಕೊಂಡು ನಾನು ಬಚಾವಾಗ್ ಬರೋಷ್ಟೊತ್ತಿಗೆ ಬೇವರ್ಸಿ ತರ ಆಗ್ಬಿಟ್ಟೆ ಅತ್ತೆ.
ಅಯ್ಯೋ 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 ಅಯ್ಯೋ, ನನ್ ಕಂದ. ಹೋಗ್ಲಿ ಬಿಡಪ್ಪ, ಹೋಗ್ಲಿ ಬಿಡು. ನೀನಾಗ ಹೊತ್ತಿಗೆ ಇಷ್ಟಾರು ತಗೊಂಡ್ಬಂದಿದ್ಯಾ, ಅದೇ ಮುಂಡೆದಾಗಿದ್ರೆ.
ಅತ್ತೆ, ಆ ಮುಂಡಜ್ಜ ಅಂದ್ರೆ ಯಾರು?
ಇನ್ಯಾರು ಇದಾನಲ್ಲ ಅವ್ರ ತಂಗಿ ಮಗ ಮಹೇಶ.
ಮಾವ
ಏನಾಯ್ತು? ಎತ್ಕೋ, ಏನಾಯ್ತು ಮಗಳು?
ಮಾವ, ನಿನ್ ಕಾಲಲ್ಲೇ
ಇಲ್ಲೇ ಇದೆಯಲ್ಲ.
ಬರೀ ಒಂದೇ ಕಾಲಿದೆ, ಇನ್ನೊಂದ್ ಕಾಲಲ್ಲೇ.
ಏ ಮುಠಾಳ, ಇಲ್ಲಿದೆಯಲ್ಲ,
ಅಯ್ಯಪ್ಪ, ಇದೇನ್ ಮಾವ ಬರೀ ಕಾಲು? ಎಕ್ಕಡ ಎಲ್ಲಿ?
ಅಲ್ಲೇ ಇದೆಯಲ್ಲ, ಅಲ್ಲಿದೆ.
ಎಲ್ಲಿ ಮಾವ?
ಅಯ್ಯಯ್ಯೋ, ಥು, ಮನೆ ಕಾಯ್ವಾಗ ಹೋಗ. ಅಯ್ಯೋ ಅಯ್ಯೋ, ನೀನ್ ಅಲ್ಲಿಡ.
ಹಿಡ್ಕ ಹಿಡ್ಕ,
ಒಳ್ಳೆ ಬರ್ತನ್ ಸವಾಸ ಆಯ್ತಲ್ಲ. ಏನೀಗ?
ಓಡಿ.
ಅಯ್ಯೋ, ನಿಂದೊಳ್ಳೆ ಪ್ರಾರಬ್ಧ ಆಯ್ತಲ್ಲ.
ನಿನ್ ಎಕ್ಕಡದಲ್ಲಿ ಎರಡು ಹೊಡಿಯೋ ತನಕ ಹೇಳಕ್ಕಾಗಲ್ಲ. ಓಡಿ ಓಡಿ ಓಡಿ.
ತಡಿ ತಡಿ ಹ್ಮ್ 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 ಈಗ್ಲಾದ್ರೂ ಬೊಗಳು.
ಬಾ, ಅಯ್ಯೋ ಮಾವ, ಅಯ್ಯೋ ಮಾವ. ಬ್ಯಾಂಕ್ಗೆ ಹೋದ್ನ, ಚೆಕ್ ಕಟ್ಟದ್ನ, ಟೋಕನ್ ನಂಬರ್ ಎಂಬತ್ತಾರು ಅಂತ ಕೂಗಿದ್ರ, ಒಂಬತ್ ಸಾವಿರ ರೂಪಾಯಿ ಹಣ ಕೊಟ್ರ.
ಹ್ಮ್ ಹಾ ಹ್ಮ್ ಹ್ಮ್
ಅದನ್ ಮೂರ್ ಮೂರ್ ಸಾವಿರ ಅಂತ ಮೂರ್ ಭಾಗ ಮಾಡಿ ಪಂಚೆ ಎತ್ತದ್ನ.
ಅಯ್ಯ ನಿನ್ನ ಪಂಚೆ ಎತ್ತಿದ್ಯೋ ಸೀರೆ ಎತ್ತಿದ್ಯೋ ಅದೇನ್ ಬೊಗಳ?
ಸತ್ವಾಗ್ಲೂ ಹೇಳ್ತೀನಿ ಮಾವ, ಮೂರ್ ಸಾವಿರ ಈ ಜೇಬ್ನಲ್ಲಿ ಇಟ್ಕೊಂಡ, ಮೂರ್ ಸಾವಿರ ಈ ಜೇಬ್ನಲ್ಲಿ ಇಟ್ಕೊಂಡ, ಇನ್ ಮೂರ್ ಸಾವಿರ ಭದ್ರವಾಗಿ ಈ ಜೇಬ್ನಲ್ಲಿ ಇಟ್ಕೊಂಡ.
ಹಾ ಹ್ಮ್ ಹಾ ಜೇಬ ಅದ್ನ ನೇತಾಡ್ತಿದ್ಯಲ್ಲೋ?
ಆವಾಗ ಸರಿಯಾಗಿತ್ತು ಮಾವ, ಜೇಬ್ನಲ್ಲಿ ದುಡ್ಡು ಇಟ್ಕೊಂಡ್ ಬಸ್ ಹತ್ತದ್ನ, ಬಸ್ ನಲ್ಲಿ ಓವರ್ ಲೋಡ್ ಫುಲ್ ರಶ್ ಗಜಿ ಬಿಜಿ.
ಹ್ಮ್ ಹ್ಮ್
ಆಮೇಲೆ ಆಮೇಲೆ
ಆಮೇಲೇನೋ ನಿನ್ ಪಿಂಡ?
ಪಿಂಡ ಅಲ್ಲ ಮಾವ, ಪಿಕ್ ಪಾಕೆಟ್.
ಹಾ ನಿನ್ನ ಹ್ಮ್ ಹ್ಮ್ ಒಂಬತ್ ಸಾವಿರನು ಕಳೆದು ಬಿಟ್ಯಾ?
ಬೇಡ ಮಾವ, ಮಾವ, ಮಾವ. ಇಲ್ಲ ಮಾವ, ಇಲ್ಲ, ಪಂಚೆ ಒಳಗಿರೋದು ಹಾಗೆ ಇದೆ.
ಆ
ಕಳ್ಳರು ಚಡ್ಡಿ ಜೇಬಕ್ ಕೈ ಹಾಕ್ಲಿಲ್ಲ, ಮ್ಯಾಲಿನ ಜೇಬಕ್ ಕತ್ರಿ ಹಾಕ್ಬಿಟ್ರು.
ಉಳಿದಿದ್ದಿಲ್ಲೋ?
ಉಳ್ದಿದ್ದಿಲ್ಲಿದೆ ಮಾವ, ನೋಡ ಇಲ್ಲಿ ಮೂರ್ ಸಾವಿರ ಇದೆಯಾ, ಆಮೇಲೆ ಇಲ್ಲಿ ಮೂರ್ ಸಾವಿರ ಇದೆ.
ಎಲ್ಲಿ? ತತ್ತ ತತ್ತ ಮೂರ್ ಸಾವಿರ ಮೂರ್ ಸಾವಿರ
ಅನ್ಯಾಯವಾಗಿ ಮೂರ್ ಸಾವಿರ ಹೋಗ್ಬಿಡ್ತಲ್ಲ ಮಾವ.
ಹಾಳಾಗ್ ಹೋಗ್ಲಿ ಬಿಡು. ಆ ಮುಂಡೇದಾಗಿದ್ದಿದ್ರೆ
ಆ ಮುಂಡೆದು ಅಂದ್ರೆ ಯಾರ್ ಮಾವ?
ಅದೇ ಕಣು, ನನ್ನ ಹೆಂಡತಿ ಅಣ್ಣನ ಮಗ ಹರೀಶ, ಅವನಾಗಿದ್ದಿದ್ರೆ ಒಂಬತ್ ಸಾವಿರ ಜೊತೆನಲ್ಲಿ ಮಾನ ಮರ್ಯಾದೆನ ಕಳ್ಕೊಂಡ್ ಬಂದ್ಬಿಡ್ತಿದ್ದ.
ನಾನು?
ನೀನು ಎಷ್ಟೇ ಆಗ್ಲಿ ನನ್ನ ತಂಗಿ ಮಗ ಅಲ್ವೇನೋ?
ಅಯ್ಯೋ
ತಗೋ ಐವತ್ತು ರೂಪಾಯಿ ನೀನ್ ಇಟ್ಕೋ, ಇನ್ನು ಐವತ್ತು ರೂಪಾಯಿಗೆ ಬೇರೆ ಒಂದು ಹೊಸ ಶರ್ಟ್ ತಗೋ.
ಅಯ್ಯೋ ಮಾವ, ಈ ಲೆಟ್ರ್ ಯಾರ್ದು ಮಾವ?
ರಾಧಂದು.
ರಾಧಾ ರಾಧಾ ಮಾವ, ನನ್ ಬಗ್ಗೆ ಏನಾದ್ರು ಬರ್ತಿದ್ದಾಳ ಮಾವ?
ಏ ನಿನ್ನ. ಹ್ಮ್ ಹ್ಮ್.
ನನ್ ಬಗ್ಗೆ ಯಾಕೆ ಬರೀತಾಳೆ? ನಾನಿಲ್ಲಿ ಹಗಲು ರಾತ್ರಿ ರಾಧಾ ರಾಧಾ ಅಂತ ಜಪ ಮಾಡ್ಕೊಂಡಿರೋದು. ನಾ ಬರ್ತೀನಿ ಮಾವ.